ಓಕೆ, ಇಲ್ಲೊಂದು ಪೊಲೀಸರ ಸ್ಟೋರಿ ಇದೆ. ಡ್ಯೂಟಿ ಬಿಟ್ಟು ಬಾಡಿಗೆ ಕಾರ್ ಮಾಡ್ಕೊಂಡು ವಸೂಲಿಗೆ ಬಂದಿದಾರಂತೆ ಖಾಕಿ. ಮೈಸೂರು ಸರಗೂರು ಕಾನ್ಸ್ಟೇಬಲ್ಗಳಿಂದ ಸೆಟಲ್ಮೆಂಟ್. ಈಗ metagalli ಅಂತ ಮೇಟ್ಗಳ್ಳಿಯಲ್ಲಿ ಕಾನ್ಸ್ಟೇಬಲ್ಗಳಿಂದ ದೌರ್ಜನ್ಯದ ಆರೋಪ ಕೇಳಿ ಬರ್ತಾ ಇದೆ. ಮನೆಯಲ್ಲಿ ಹೆಂಡತಿ ಮಕ್ಕಳು ಚೀರಾಡಿದ್ರು ಕೂಡ ಖಾಕಿ ಬಿಟ್ಟಿಲ್ವಂತೆ. ಮನೆಗ್ ನುಗ್ಗಿ ಎಳೆದು ತಂದು ನಡು ರಸ್ತೆಯಲ್ಲಿ ಗಲಾಟೆ ಮಾಡಿದಾರಂತೆ ಕಾನ್ಸ್ಟೇಬಲ್ಗಳು ಕೃಷ್ಣಯ್ಯ, ಸುನೀಲ್. ಹಣಕಾಸಿನ ವಿಚಾರಕ್ಕೆ ಕೆಂಪರಾಜು ಅನ್ನೋರ್ ಮೇಲೆ ದೂರ್ ಕೊಟ್ಟಿದ್ರು ಮಹಿಳೆ. ಆ ದೂರನ್ನ ಆಧರಿಸಿ ಒಮ್ಮೆ ಠಾಣೆಗೆ ಕರೆಸಿ ಸುಳ್ಳು ಹೇಳಿಕೆಯನ್ನ ಪಡೆದಿದ್ರಂತೆ. ಐವತ್ ಸಾವಿರದ ಬದಲು ಎಂಬತ್ ಸಾವಿರ ಕೊಡ್ಬೇಕು ಅಂತ ಬರ್ಸಿದ್ರಂತೆ ಪೇದೆ. ಓಕೆ, ಬಳಿಕ ಕೆಂಪರಾಜು ನಿವಾಸದ ಮುಂದೆ ಹಣ ಕೊಡುವಂತೆ ಗಲಾಟೆ ಮಾಡಿದ್ದಾರೆ. ಹಣ ನೀಡೋಕ್ ತಡವಾಗಿದ್ದಕ್ಕೆ ಮನೆಗೆ ಬಂದು ಹೆಂಡತಿ ಮಕ್ಕಳ ಎದುರು ದಾಂಧಲೆ ನಡೆಸಿದಾರಂತೆ. ಪೇದೆಗಳ ದೌರ್ಜನ್ಯದ ಹಿನ್ನೆಲೆ metagalli ಪೊಲೀಸರಿಗೆ ದೂರು ಹೋಗಿದೆ. ಓಕೆ, ಈ ಪೇದೆಗಳಿಗೂ ಆ ವಿಚಾರಕ್ಕೂ ಪರ್ಸನಲ್ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದು ಗೊತ್ತಾಗ್ಬೇಕು. ಸಿವಿಲ್ ಡ್ರೆಸ್ ಅಲ್ಲಿ ಬಂದಿದ್ದಾರೆ, ಯೂನಿಫಾರ್ಮ್ ಅಲ್ಲಿ ಬಂದಿಲ್ಲ.
ಬಡ್ಡಿ ಒಂದು ಎರಡು ತಿಂಗಳು ಡಿಲೇ ಆಗೋ ತನಕ ಆಯಮ್ಮ ಹೋಗಿ ಪೊ ಸರಗೂರು police ಸ್ಟೇಷನ್ಗೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರು. ಕಂಪ್ಲೇಂಟ್ ಮಾಡಿದಾಗ ಸರಗೂರು ಪೊಲೀಸ್ನವರು ನನಗೆ ಫೋನಲ್ಲಿ ಕಾಲ್ ಮಾಡಿ ಈ ಥರ ಭಾಗ್ಯಮ್ಮನವರು ಕಂಪ್ಲೇಂಟ್ ಮಾಡಿದ್ದಾರೆ ಬಂದು ಅಂದ್ಬಿಟ್ಟು ಕೇಳಿದ್ರು. ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ಗೆ ಅಟೆಂಡ್ ಮಾಡಿದೆ. ಅಲ್ಲಿ ಹೇಳಿಕೆ ಮಾಡಿ ನನ್ನ ಹತ್ರ ಇಷ್ಟು ಹಣ ಕೊಟ್ಟಿದ್ದರು, ಐವತ್ತು ಸಾವಿರ ಹಣವನ್ನು ಕೊಟ್ಟಿರೋದಕ್ಕೆ ಎಂಬತ್ತು ಸಾವಿರ ಕೊಡಬೇಕಂತೇಳಿ ಆಯಮ್ಮ ಮತ್ತು ಆ police ಕೃಷ್ಣಯ್ಯ ಅನ್ನೋರು ಕೂಡ ನನ್ನ ಮೇಲೆ ಹೇಳಿಕೆ ಮಾಡಿ ಅಲ್ಲಿ ರೈಟಿಂಗಲ್ಲಿ ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಿದ್ರು. ಹಾಗೂ ಅದು ಸ್ವಲ್ಪ ದಿನಕ್ಕೆ ಮತ್ತೆ ಇಬ್ಬರು ಪೊಲೀಸ್ನವರು ಸುನೀಲ್ ಮತ್ತು ಕೃಷ್ಣಯ್ಯ ಹಾಗೂ ಪಕ್ಕದ ಊರಿನ ದಾಸಪ್ಪ ಎನ್ನುವ ಆ ವ್ಯಕ್ತಿ ಜೊತೆ ಖಾಸಗಿ ಒಂದು ವ್ಯಾಹನ್ನಲ್ಲಿ ವೆಹಿಕಲ್ನಲ್ಲಿ ಬಂದು ರಾತ್ರಿ ರಾತ್ರಿ ಎಂಟು ಗಂಟೆ ರಾತ್ರಿ ಬಂದು ನನ್ನ ಮತ್ತು ನನ್ನ ಮಕ್ಕಳಿಗೆ ಹಾಗೂ ನನ್ನ ಹೆಂಡತಿ ಮಕ್ಕಳಿಗೆ ದೌರ್ಜನ್ಯ ಮಾಡಿ ನನ್ನನ್ನು ಬಲವಂತದಿಂದ ಗಾಡಿಗೆ ನೂಕಲು ಪ್ರಯತ್ನ ಪಟ್ಟರು. ಅಕ್ಕಪಕ್ಕದ ಜನಗಳೆಲ್ಲ ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ರು. ನಾವು ಹೊರಗಡೆ ಬಂದು ಕೂಲಿ ಮಾಡಲು ಬಂದ ಹಿಂಸೆ ಆಗ್ತದೆ ಸರ್.
ನಮ್ಮ ಯಜಮಾನ್ರು ನಾವು ಎಲ್ಲ ಮನೇಲಿದ್ದಾಗ ರಾತ್ರಿ ಎಂಟು ಗಂಟೆಯಲ್ಲಿ ಇಬ್ಬರು ಪೊಲೀಸ್ನವರು ಮತ್ತು ಪಕ್ಕದ ಗ್ರಾಮಸ್ಥ ದಾಸಪ್ಪ ಎಂಬುವರು ಮನೆಗೆ ಬಂದು ನುಗ್ಗಿ ನಮ್ಮ ಯಜಮಾನ್ರನ್ನ ಎಳ್ಕೊಯ್ತಿದ್ರು. ಸರ್, ಏನು ಕೇಳ್ಕೊಯ್ತಿದ್ದೀರಾ, ಯಾವ ಕಂ ಕಂಪ್ಲೇಂಟ್ ಆಗೈತೆ ಮೇಡಮ್ ಅಂತಂದ್ರು. ಯಾವ ಕಂಪ್ಲೇಂಟು ಸರ್ ಅಂದ್ರು. ಭಾಗ್ಯಮ್ಮ ಅವ್ರು ಕೊಟ್ಟಿದ್ದಾರೆ ಅಂತಂದ್ರು. ಸರ್ ಕಂಪ್ಲೇಂಟ್ ಕೊಡಿ ಸರ್, ವಾರೆಂಟ್ ಕೊಡಿ ಸರ್, ನಮ್ಮ ಯಜಮಾನ್ರು ಎಳ್ಕೊ ಹೋಗ್ತಾರೆ ಅಂತ ಅಂತೇಳಿ ನಮ್ಮೆಲ್ಲರನ್ನು ಕೇಳೋದಕ್ಕೆ ಏನು ವಾರಂಟಿ ಏನು ಇಲ್ಲ ಅಂತ ಹೇಳ್ದಾನೆ ನಮ್ಮ ತಳ್ಳಿ, ನಮ್ಮ ಮಕ್ಕಳು ನಮ್ಮನ್ನು ತಳ್ಳಿ ಗಾಡಿಗೆ ನುಗ್ತಿದ್ರು ಸರ್. ಆಗ ಎಲ್ಲ ಕೂಗ್ಕೊಂಡಾಗ ಜನಗಳೆಲ್ಲ ಬಂದು ನಮ್ಮ ರಕ್ಷಣೆ ಮಾಡಿದ್ರು. ನಮಗೆ ಮನೇಲಿರೋಕೆ ಭಯ ಆಯ್ತಿದೆ ಸರ್. ನಮಗೆ ಸರ್.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಸುರೇಶ್ ನೀಡ್ತಾರೆ. ಸುರೇಶ್, ಏನ್ ಗಲಾಟೆ ಇದು ಅಂಡ್ ಆ ಕಾನ್ಸ್ಟೇಬಲ್ಗಳು ಯಾವ ಸ್ಟೇಷನ್ ಅಥವಾ ಯಾವ ಲಿಮಿಟ್ಸಿಗೆ ಬರೋರು?
ವಿದ್ಯೆಯವರು mysuru ಜಿಲ್ಲೆ ಸರಗೂರು ಠಾಣೆಯ ಪೇದೆಗಳು ಕೆಂಪ ಕೃಷ್ಣಯ್ಯ ಮತ್ತೆ ಸುನಿಲ್ ಅಂತ ಹೇಳಿ ಇಬ್ರು. ಅಂದ್ರೆ ಠಾಣೆಗೆ ಒಬ್ರು ಮಹಿಳೆ ಆ ಪ್ರಕರಣವನ್ನ ಕೊಟ್ಟಿರ್ತಾರೆ, ದೂರನ್ನ ಕೊಟ್ಟಿರ್ತಾರೆ. ಈ ಕೆಂಪರಾಜ್ ಅವನಿದ್ದಾನೆ, ಈತ ನನಗೆ ಐವತ್ತು ಸಾವಿರ ಹಣವನ್ನ ಕೊಡ್ಬೇಕು ಅಂತೇಳಿ. ಈ ದೂರನ್ನ ಆಧರಿಸಿ ಒಮ್ಮೆ ಕೆಂಪರಾಜನನ್ನ ಠಾಣೆಗೆ ಕರೆಸಿ ವಿಚಾರಣೆಯನ್ನ ಮಾಡ್ತಾರೆ. ಅದಾದ ಬಳಿಕ ಮೈಸೂರಿನ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಂತ ಕೆಂಪರಾಜ್ ಅವರ ಮೇಲೆ ಮನೆ ಮೇಲೆ ಸಿವಿಲ್ ಡ್ರೆಸ್ ನಲ್ಲಿ ಹೋಗಿ ಇವರು ಗಲಾಟೆಯನ್ನ ಕಾನೂನು ಬಾಹಿರವಾಗಿ ಮಾಡಿರೋದು ಮತ್ತೆ ರಸ್ತೆಯಲ್ಲಿ ದೌರ್ಜನ್ಯವನ್ನ ಮಾಡಿದ್ದಾರೆ ಅಂತೇಳಿ ದೂರುದಾರ ಪಕ್ಕದ metagalli police ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ಯಾರು ದೂರುದಾರರಾಗಿರ್ತಾರೆ ಮಹಿಳೆ, ಆಕೆ ಆ police ಪೇದೆಗಳ ಜೊತೆಗೆ ಇರೋದಿಲ್ಲ. ಆದ್ರೆ ಇವರು ನಾವು police ಪೇದೆಗಳು ಅಂತ ಹೇಳ್ಕೊಂಡು ಕಾನೂನು ಬಾಹಿರವಾಗಿ ಆತನಿಂದ ಹಣ ವಸೂಲಿಯನ್ನ ಮಾಡಿ ಆಕೆಗೆ ಕೊಡೋದಕ್ಕೆ ಹೊರಟಿದ್ರ ಅಥವಾ ಹಣವನ್ನ ವಸೂಲಿ ಮಾಡಿ ಪರ್ಸೆಂಟೇಜ್ ಅಂತ ಹೇಳಿ ಮಾಡ್ಕೊಂಡು ಅವರು ಹಣವನ್ನ ಇಸ್ಕೊಳ್ಳೋಕೆ ಬಂದಿದ್ರ ಅನ್ನೋದು ತನಿಖೆಯಿಂದ ಬೆಳಕಿಗೆ ಬರಬೇಕು. ಮೈಸೂರಿನ metagalli ಠಾಣೆಯ ಮುಂಭಾಗ ಬಾಡಿಗೆ ಮನೆ ಮುಂಭಾಗ ಕೆಂಪರಾಜುನನ್ನ ಎಳ್ಕೊಂಡು ಹೋಗೋದಿಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಗಲಾಟೆ ನಡೆದಿದೆ. ಸ್ಥಳೀಯರು ಸುತ್ತುವರೆದ ಸಂದರ್ಭದಲ್ಲಿ ನಾವು police ಪೇದೆಗಳು ಅಂತೇಳಿ ಗೊತ್ತಾ ಏನು ಅವರಿಗೆ ಗೊತ್ತಾಗಿದೆ. ಆದ್ರೆ ಅವ್ರು ಯಾವುದೇ ರೀತಿಯಾದಂತಹ ವಾರೆಂಟ್ ಇಲ್ಲದೆ ಬಂದಿರೋದು ಇಲ್ಲಿ ಕಾನೂನು ಬಾಹಿರವಾಗಿ ಕಾನೂನನ್ನ ಕೈಗೆತ್ತಿಕೊಳ್ಳೋದಕ್ಕೆ police ಪೇದೆಗಳು ಮುಂದಾಗಿದ್ರ ಅನ್ನೋದು ಕೂಡ ಅನುಮಾನಕ್ಕೆ ಕಾರಣ ಆಗಿದೆ. ಹೀಗಾಗಿ ಆ ಕೆಂಪರಾಜು ಏನಿದ್ದಾರೆ, ಆ ಆರೋಪಿತ ಕೆಂಪರಾಜು ಈಗ metagalli police ಠಾಣೆಗೆ ದೂರನ್ನ ಕೊಟ್ಟು ನನಗೆ ನ್ಯಾಯವನ್ನ ಕೊಡಬೇಕು, ಈ ನಾನು ಹಣವನ್ನ ಐವತ್ ಸಾವಿರವನ್ನ ಕೊಡ್ಬೇಕಾಗಿದ್ದಕ್ಕೆ ಎಂಬತ್ತು ಸಾವಿರ ಅಂತ ಕೊಡಿ ಅಂತೇಳಿ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ, ಜೊತೆಗೆ ದೌರ್ಜನ್ಯವನ್ನ ಮಾಡ್ತಿದ್ದಾರೆ ಅಂತೇಳಿ ಆ ದೂರುದಾರ ಕೆಂಪರಾಜು ಇದೀಗ ಹೇಳ್ತಾ ಇರ್ತಕ್ಕಂಥದ್ದು. ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ.